ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪವರ್ಫುಲ್ ಆಗಿರುವಂಥ ಹೇರ್ ಆಯಿಲ್ ಶೇರ್ ಮಾಡ್ತಾ ಇದ್ದೀನಿ. ಹೇರ್ ಆಯಿಲ್ ಮಾಡೋದಕ್ಕೆ ನಾನಿಲ್ಲಿ ಮೀಡಿಯಮ್ ಸೈಜ್ 4 ಈರುಳ್ಳಿ, 1 ಕಪ್ ಸಾಸಿವೆ, 250 ಗ್ರಾಮ್ ನೆಲ್ಲಿಕಾಯಿ, ಹಾಗೆ ಕರಿಬೇವು ಕೂಡ ತಗೊಂಡಿದ್ದೀನಿ. ಕರಿಬೇವು ಇಷ್ಟೇ ಹಾಕೋಬೇಕಂತ ಏನೂ ಇಲ್ಲ, ಹಾಗಾಗಿ ನಾನು ಕ್ವಾಂಟಿಟಿ ಹೇಳಿಲ್ಲ. ನಾನಿಲ್ಲಿ 20 ರೂಪಾಯಿ ಕರಿಬೇವು ತೊಗೊಂಡಿದ್ದೀನಿ. ಇವಾಗ ನಾನು ನೆಲ್ಲಿಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೀಜ ಸಪ್ರೇಟ್, ನೆಲ್ಲಿಕಾಯಿ ಸಪ್ರೇಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಈ ರೀತಿಯಾಗಿ ನಾವು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇವಾಗ ನಾವು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ನೀಟಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಜಾರಲ್ಲಿ ನಾವು ಮಸಾಲೆ, ಖಾರ, ಚಟ್ನಿ ಈ ಥರ ಏನಾದರೂ ಗ್ರೈಂಡ್ ಮಾಡಿದರೆ ಬಿಸಿ ನೀರು ಹಾಕಿ ವಾಶ್ ಮಾಡಬೇಕು. ಇವಾಗ ನಾನು ಮಿಕ್ಸಿ ಜಾರ್ಗೆ ಕರಿಬೇವು, ಸಾಸಿವೆ, ನೆಲ್ಲಿಕಾಯಿ, ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ನೀರು ಸೇರಿಸಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನಾನಿಲ್ಲಿ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ತಗೊಂಡಿದ್ದೀನಿ. ಇಲ್ಲಿ ನಾನು ಕಬ್ಬಣ ಕಡಾಯಿ ತಗೊಂಡಿದ್ದೀನಿ. ಈ ಆಯಿಲ್ ರೆಡಿ ಮಾಡೋದಕ್ಕೆ ಕಬ್ಬಣ ಕಡಾಯಿ ಆದರೆ ತುಂಬಾ ಪವರ್ಫುಲ್ಲಾಗಿ ನಮಗೆ ಹೇರ್ ಆಯಿಲ್ಲು ವರ್ಕ್ ಆಗುತ್ತೆ. ಅರ್ಧ ಲೀಟರ್ ಎಳ್ಳೆಣ್ಣೆ, ಅರ್ಧ ಲೀಟರ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಆಯಿಲ್ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೇಸ್ಟ್ ಆಯಿಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನನ್ನ ಮಗಳು ಬೇರೆ ಕಡೆ ಸ್ಟಡಿಗೋಸ್ಕರ ಹೋಗಿದ್ದಾಳಲ್ಲ, ಅವಳಿಗೂ ಆಯಿತು ನನಗೂ ಆಯಿತು ಅಂತ ಈ ಆಯಿಲನ್ನು ರೆಡಿ ಮಾಡ್ತಾ ಇದ್ದೀನಿ. ಮೊದಲು ನಾವು 2ರಿಂದ 3 ಸಾರಿ ಟ್ರೈ ಮಾಡಿದ್ದೀವಿ. ಈ ಆಯಿಲ್ ಅಂತೂ ನಮಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗಿದೆ. ಪಟ್ಟಂತ ಕೂದಲು ಉದುರೋದು ಕಡಿಮೆಯಾಗಿದೆ ನೋಡಿ. ಇವಾಗ ನಾನು ಗ್ಯಾಸ್ ಆನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಡಾಯಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಆಯಿಲ್ ರೆಡಿ ಮಾಡ್ಕೋಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟು ಆಯಿಲ್ ರೆಡಿ ಮಾಡೋದ್ರಿಂದ ನಮಗೆ ಅಷ್ಟು ನೀಟಾಗಿ ಆಯಿಲ್ ರೆಡಿ ಆಗೋದಿಲ್ಲ. ಮಧ್ಯೆ ಮಧ್ಯೆ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ತೋರಿಸ್ತಾ ಇದ್ದೀನಿ ನಿಮಗೆ.
ಈ ರೀತಿ ನಾವು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ಆಯಿಲ್ ರೆಡಿ ಮಾಡೋದಕ್ಕೆ ಸುಮಾರು 1 ಗಂಟೆ ಟೈಮ್ ಹಿಡಿಯುತ್ತೆ ನೋಡಿ ಫ್ರೆಂಡ್ಸ್. ನಮಗೆ ತಲೆ ಹೊಟ್ಟು ಆದಾಗ, ಕೂದಲು ಉದುರುವಾಗ ಏನು ಮಾಡ್ತೇವಪ್ಪ ಅಂತಂದರೆ, ಮಾರ್ಕೆಟ್ಗೆ ಹೋಗಿ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಆಯಿಲ್ ಹಾಗೆ ಹೇರ್ ಪ್ಯಾಕ್ ಕೂಡ ತೊಗೊಂಡು ಬಂದು ಅಪ್ಲೈ ಮಾಡ್ಕೊಳ್ತೇವೆ. ಅದು ನಮಗೆ ತಾತ್ಕಾಲಿಕವಾಗಿ ವರ್ಕ್ ಆಗುತ್ತೆ. ಅದರಿಂದ ನಮಗೆ ಸೈಡ್ ಎಫೆಕ್ಟೇ ಜಾಸ್ತಿ ಆಗುತ್ತೆ ಹೊರತು ಅದರಿಂದ ಉಪಯೋಗ ಅಂತೂ ಆಗೋದಿಲ್ಲ ನೋಡಿ ಫ್ರೆಂಡ್ಸ್. ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿ ಈ ರೀತಿ ಒಳ್ಳೆ ಒಳ್ಳೆ hair oil, hair pack ready ಮಾಡಿ ಅಪ್ಲೈ ಮಾಡ್ಕೋಬೇಕು. ಇದರಿಂದ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಈ ಆಯಿಲನ್ನು ಹೆಣ್ಮಕ್ಳು, ಗಂಡ್ಮಕ್ಳು ಪ್ರತಿಯೊಬ್ಬರು ಅಪ್ಲೈ ಮಾಡ್ಕೋಬಹುದು. ಇದು ಒಂದು ರೀತಿ ದುಬಾರಿ ಬೆಲೆಯ ಹೇರ್ ಆಯಿಲ್ ಅಂತಾನೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಒಂದು ವಿಚಾರ ಏನಪ್ಪ ಅಂತಂದರೆ, ಮಕ್ಕಳು ಬೇರೆ ಬೇರೆ ಕಡೆ ಎಲ್ಲ ಸ್ಟಡಿಗೋಸ್ಕರ, ಜಾಬ್ಗೋಸ್ಕರ ಹೋಗಿರ್ತಾರೆ. ಅವರಿಗೆ ಕ್ಲೈಮೇಟ್ ಚೇಂಜ್ ಆಗಿ ಕೂದಲು ಉದುರ್ತಿರ್ತವೆ, ಹಾಗೆ ನೀರು ಕೂಡ ಚೇಂಜ್ ಆಗಿ ಕೂದಲು ಉದುರ್ತಿರ್ತವೆ. ಹಾಗೆ ನಮಗೆ ಒತ್ತಡ ಜಾಸ್ತಿ ಆದರೂ ಕೂಡ ಕೂದಲು ಉದುರ್ತವೆ. ಥೈರಾಯ್ಡ್ ಸಮಸ್ಯೆ ಇರೋರು ಅವಶ್ಯವಾಗಿ ಈ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅವರಿಗೆ ತಲೆ ಹೊಟ್ಟು ಜಾಸ್ತಿ ಆಗುತ್ತೆ, ಹಾಗೆ ಕೂದಲು ಕೂಡ ತುಂಬಾ ಉದುರ್ತಿರ್ತವೆ. ಟೈಫಾಯ್ಡ್ ಬಂದಿರುತ್ತೆ, ಹಾಗೆ ಹೆಲ್ತ್ ಇಶ್ಯೂಸ್ನಿಂದ ಮೆಡಿಸಿನ್ನು ಜಾಸ್ತಿ ತಗೊಳ್ತಾ ಇದ್ರೂ ಕೂಡ ತಲೆ ಕೂದಲು ಉದುರ್ತಿರ್ತವೆ ನೋಡಿ ಫ್ರೆಂಡ್ಸ್. ಇದಕ್ಕೆ ತುಂಬ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಈಸಿಯಾಗಿ ನಾವು ಮನೆಯಲ್ಲೇ ಒಂದು ತಿಂಗಳಿಗೆ ಆಗುವಷ್ಟು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಹೌಸ್ ವೈಫ್ಗಾಗಲಿ, ವರ್ಕಿಂಗ್ ವುಮೆನ್ಸ್ಗಾಗಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಪದೇ ಪದೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನೋಡಿ, ನಮಗೆ ಆಯಿಲ್ ರೆಡಿ ಆಯಿತು. ನಾವು ನೈಟ್ ಪೂರ್ತಿ ಬಿಡಬೇಕು. ಮರುದಿನ ಬೆಳಿಗ್ಗೆ ಆಯಿಲ್ ಸೋಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಬೆಳಿಗ್ಗೆ ಆಯಿಲ್ ಸೋಸಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ತೆಳುವಾದ ಬಟ್ಟೆ ತಗೊಂಡಿದ್ದೀನಿ. ಬಟ್ಟೆಯಿಂದ ಸೋಸಿದ್ರೆ ಆಯಲ್ಲು ನೀಟಾಗಿ ಬರುತ್ತೆ. ಸ್ಟ್ರೈನರಿಂದ ಅಷ್ಟು ನೀಟಾಗಿ ಆಯಿಲ್ ಸಿಗೋದಿಲ್ಲ. ವಾವ್, ಎಷ್ಟು ಕಲರ್ಫುಲ್ಲಾಗಿ ಆಯಿಲ್ ರೆಡಿಯಾಗಿದೆ ಅಂತ ನೋಡಿ. ನಾನು ಇದೇ ರೀತಿ ಒಳ್ಳೆ ಒಳ್ಳೆ hair oil, hair pack, skin care remedy share ಮಾಡ್ತಾ ಇರ್ತೀನಿ. ನನಗಂತೂ ತುಂಬಾ ಉಪಯೋಗ ಆಗುತ್ತೆ, ಹಾಗೆ ನಿಮಗೂ ಕೂಡ ಉಪಯೋಗ ಆಗಲಿ ಅಂತ ಒಳ್ಳೆ ಒಳ್ಳೆ ರೆಮಿಡಿ ಶೇರ್ ಮಾಡ್ತಾ ಇರ್ತೀನಿ. ಈ ರೀತಿ ನಾನು 2 ಬಾಟಲ್ಗೆ ಹಾಕಿ ಇಟ್ಕೊಂಡಿದ್ದೇನೆ. ಒಂದು ನನ್ನ ಮಗಳಿಗೆ, ಒಂದು ನನಗೆ.
ಈ ಪೇಸ್ಟ್ ಇದೆಯಲ್ಲ, ಇದನ್ನು ಚೆಲ್ಬಿಡಿ, ಇದು ಉಪಯೋಗ ಇಲ್ಲ. ಇಲ್ಲಿ ನೋಡಿ, ನಾನು ನನ್ನ ಮಗಳಿಗೆ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಅವಳು ಹಬ್ಬಕ್ಕೋಸ್ಕರ ಊರಿಗೆ ಬಂದಿದ್ದಾಳೆ. ನೋಡಿ, ತುಂಬಾ ಕೂದಲು ಉದುರಿವೆ, ಹಾಗೆ ಶೈನಿಂಗ್ ಕೂಡ ಇಲ್ಲ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಕೂದಲು ಸ್ಮೂತ್ ಆಗ್ತವೆ, ಸಿಲ್ಕಿ ಆಗ್ತವೆ, ಶೈನಿಂಗ್ ಆಗ್ತವೆ, ಗ್ರೋತ್ ಆಗ್ತವೆ, ರೀಗ್ರೋತ್ ಆಗ್ತವೆ. ನೋಡಿ ಫ್ರೆಂಡ್ಸ್, ಆಯಿಲ್ ಅಪ್ಲೈ ಮಾಡಿಕೊಂಡು 2 ತಾಸು ಬಿಡಿ. ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲನ್ನು ಫ್ಯಾನಿನ ಗಾಳಿಗಾಗಲಿ, ಹೇರ್ ಡ್ರೈಯರಿಂದಾಗಲಿ, ತುಂಬ ಬಿಸಿಲಿಗಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ನ್ಯಾಚುರಲ್ ಆಗಿ ಗಾಳಿಗೆ ಒಣಗಿಸ್ಕೊಂಡ್ರೆ ಸಾಕು. ಆಯಲ್ ನಾವು ಮೇಲೆ ಮೇಲೆ ಅಪ್ಲೈ ಮಾಡಬಾರ್ದು. ನೀಟಾಗಿ ಆಯಿಲ್ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ವಯಸ್ಸಿಗೆ ಮುಂಚೆ ಬಿಳಿ ಕೂದಲು ಆಗ್ತಾ ಇದ್ರೆ ತಡೆಗಟ್ಟುತ್ತೆ ಈ ಹೇರ್ ಆಯಿಲ್. ಒಮ್ಮೆ ಈ ಆಯಿಲ್ ರೆಡಿ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. 5 ವರ್ಷದಿಂದ ಎಲ್ಲ ವಯಸ್ಸಿನವರು ಈ ಆಯಿಲ್ ಅಪ್ಲೈ ಮಾಡ್ಕೋಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಫ್ರೆಂಡ್ಸ್, ಒಂದು ವಿಚಾರ ಏನಪ್ಪ ಅಂತಂದರೆ, ಪಾರ್ಲರ್ನಲ್ಲಿ ಸ್ಟ್ರೈಟ್ನಿಂಗ್ ಮಾಡಿಸ್ಕೋತಿರಲ್ಲ, ಅದನ್ನು ನೀವು ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಹೇರ್ಸು ಕಟ್ ಕಟ್ ಆಗ್ತವೆ, ಹಾಗೆ ಹೇರ್ಸು ತುಂಬಾ ಉದುರ್ತವೆ. ನೋಡಿ ಫ್ರೆಂಡ್ಸ್, ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಸೀಳು ಕೂದಲು ಆಗೋದನ್ನು ತಡೆಗಟ್ಟುತ್ತೆ. ಹಾಗೆ ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಕಡಿಮೆಯಾಗುತ್ತೆ. ತುಂಬಾ ಒಳ್ಳೆ ಹೇರ್ ಆಯಿಲ್ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇದು ನನ್ನ ಮಗಳಿಗೆ ಅಪ್ಲೈ ಮಾಡಿ ಆದ ನಂತರ ನಾನು ಕೂಡ ಆಯಿಲ್ ಅಪ್ಲೈ ಮಾಡ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.